ಕರ್ನಾಟಕ ರಾಜ್ಯದ ವರ್ತಮಾನ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರ ನಡವಳಿಕೆ ಮುಖ್ಯವಾಗಿ ಆರ್ ಅಶೋಕ್ ವಿಪಕ್ಷ ನಾಯಕ ಮತ್ತು ಮುಖಂಡರು ಅವರ ಒಂದು ಹೇಳಿಕೆಗಳು ಬಹುಶಃ ತಿಲಿಕೀಡಿತನದ ಹೇಳಿಕೆಗಳನ್ನು ಕೊಡ್ತಾ ಇರೋದು ನಾವು ಗಮನಿಸ್ತಾ ಇದ್ವಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ಬಂದ ದಿನದಿಂದ ಜವಾಬ್ದಾರಿತವಾದಂಥ ಪಕ್ಷವಾಗಿ ನಡವಳಿಕೆ ಮಾಡಿದೆ ಅಸಂಬದ್ಧವಾದಂಥ ಪ್ರಬದ್ಧತೆಯನ್ನು ಇಲ್ಲದಂತಹ ಮಾತುಗಳನ್ನ ಆಡ್ತಕ್ಕಂಥ ನಾನು ನೋಡ್ತಾ ಇದ್ದೀನಿ ಕೆ ಸಿ ವೇಣುಗೋಪಾಲ್ ಅವರು ನಮ್ಮ ದೇಶದ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷ ಸಂಘಟನೆಯ ಜವಾಬ್ದಾರಿ ಇದ್ದಂಥವರು ಅಶೋಕ್ ಅವರೇ ಒಂದು ಹೇಳಿಕೆ ಬಹುಶಃ ಬೇರೆ ಬೇರೆ ಹೇಳಿಕೆಗಳನ್ನು ನಾನು ನೋಡಿದ್ದೇನೆ ಕೆ ಸಿ ವೇಣುಗೋಪಾಲ್ ಹೈಕಮಾಂಡ್ನ ಒಂದು ಏಜೆಂಟ್ ಅಂತ ಹೇಳಿದ್ದಾರೆ ಇಂಥ ಬೇರೆ ಬೇರೆ ಹೇಳಿಕೆಗಳು ಇದೆ ಅವರ ಪ್ರತಿ ಹೇಳಿಕೆಗಳು ನಾವು ದಿನ ನಿತ್ಯ ನೋಡ್ತಾ ಇದ್ದೀವಿ ಅದರಲ್ಲಿ ಇದು ಒಂದು ವಿಚಾರವನ್ನು ನಾನು ಎತ್ತಿಕೊಂಡು ಮಾತಾಡ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಒಬ್ಬ ಪ್ರಧಾನ ಕಾರ್ಯದರ್ಶಿ ಏಜೆಂಟ್ ಆಗೋದಾದರೆ ಇವರು ಹೈಕಮಾಂಡ್ ಇವರಿಗಿಲ್ವಾ ಇವರ ಪಕ್ಷದ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳು ಯಾರು ಅವರು ಏಜೆಂಟ್ರಿ ಅಲ್ಲಿ ಉಸ್ತುವಾರಿಗಳು ಬರ್ತಾರೆ ಅವರೆಲ್ಲ ಏನು ಈ ಅವ್ರ ಏನು ಬ್ರೋಕರ್ಗಳಿ ಏನು ತೋದು ಆಗಬೇಕಲ್ಲ ಸರ್ಕಾರ ಅವರು ನಡೆಸಿದವರು ಬಹುಶಃ ನಮ್ಮ ಸರ್ಕಾರ ನಡೀತಿದೆ ಈ ಒಂದು ಹೇಳಿಕೆಗಳು ಬಹುಶಃ ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ ಇಂಥ ಬಾಲಿಶವಾದಂಥ ಹೇಳಿಕೆಗಳು ಸುಮಾರಾಗಿ ಅದು ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗಿದೆ ಏನಂತಂದರೆ ಬಿಹಾರದಲ್ಲಿ ಚುನಾವಣೆ ಆದ ನಂತರ ಬಹುಶಃ ಚುನಾವಣಾ ಆಯೋಗ ಅವರ ಸಹಕಾರದೊಂದಿಗೆ ಅಲ್ಲಿ ಬಹುಶಃ ಸರ್ಕಾರ ಬಂದಿದೆ ಅಂತ ಒಂದು ಮಾತನ್ನು ಹೇಳಬೇಕು ಒಂದು ಮಾತನ್ನೇ ಸೇರಿಸ್ತಕ್ಕಂಥದ್ದು ಈಗ ನಾವು ಪ್ರಣಾಳಿಕೆಯಲ್ಲಿ ಭರವಸೆನೆ ಕೊಟ್ಟು ಓಟಿಗೆ ಹೋದು ನಮ್ಮನ್ನೇ ಬಿಟ್ಟಿ ಭಾಗ್ಯ ಘೋಷಣೆ ಮಾಡಿದ್ದಾರೆ ಅಂತ ಹೇಳ್ತಿದ್ರು ಅಕ್ಕಿ ಭಾಗ್ಯ ಕೊಟ್ಟಾಗಲೂ ಬಿಟ್ಟಿ ಭಾಗ್ಯ ಅಂತ ಹೇಳ್ತಾ ಇದ್ದವಂತವ್ರು ಅಕ್ಕಿ ಅಕ್ಕಿ ಕೊಡುವಾಗ ನಮಗೆ ರೇವಣಿ ಕಲ್ಚರ್ ಅಂತ ಭಾಷಣ ಮಾಡಿದವರು ಅವರು ಅಧಿಕಾರ ಬಂದಾಗ ಹತ್ತು ಸಾವಿರ ರೂಪಾಯಿ ಎಲ್ಲರ ಅಕೌಂಟಿಗೆ ಹಾಕೋದ್ರ ಮೂಲಕ ಒಂದು ರೀತಿಯಲ್ಲಿ ಅವರನ್ನ ಅಮಿಷದಿಂದ ಶಾದಿಂದ ಓಟ್ ಮಾಡಿಸ್ತಕ್ಕಂಥ ಆಯ್ತು ಹತ್ತು ಸಾವಿರ ಅದು ಚುನಾವಣೆಯ ಕೆಲವು ತಿಂಗಳ ಸರ್ಕಾರ ಇಪ್ಪತ್ತು ವರ್ಷದಿಂದ ಬಹುಶಃ ನಿತಿನ್ ಕುಮಾರ್ ಅವರ ಸರ್ಕಾರ ಬೇರೆ ಬೇರೆ ಸಂದರ್ಭದಲ್ಲಿತ್ತು ಆದರೆ ಅಧಿಕಾರದಲ್ಲಿರ್ತಕ್ಕಂಥವ್ರು ಅವರ ಅದು ಚುನಾವಣೆ ಬರುವಾಗ ಒಂದು ಐದಾರು ತಿಂಗಳು ಈ ತೀರ್ಮಾನ ತೆಗೆದುಕೊಂಡು ಚುನಾವಣೆ ಸಂದರ್ಭದಲ್ಲಿ ಅದು ಜನರನ್ನು ಅಮಿಷ ಮಾಡಿ ಅವರು ಗೆದ್ದಿದ್ದಾರೆ ಆದ್ದರಿಂದ ಇವರು ಹೆಗ್ಗಳಿಕೆ ಪಡ್ಕೊಳ್ಳುವಂಥದ್ದು ಏನಿಲ್ಲ ಇವತ್ತು ಕಾಂಗ್ರೆಸ್ನಲ್ಲಿ ಏನೋ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ಬಹುಶಃ ಇದನ್ನು ಹೇಳ್ತಾರೆ ಆದರೆ ಇವರು ಅಧಿಕಾರದಿದ್ದಾಗ ಯಾವ ರೀತಿಯಲ್ಲಿ ನಡವಳಿಕೆ ಮಾಡಿದರು ಅಂತ ಹೇಳ್ತಕ್ಕಂಥದ್ದನ್ನು ತಾವೆಲ್ಲ ಗಮನಿಸಿದ್ದೀನಿ ಅಂತ ನಾನು ಅಂತ ಹೇಳಲಿಕ್ಕೆ ಬಯಸ್ತೇನೆ ಆದ್ದರಿಂದಾಗಿ ನಾನು ಹೇಳ್ತಕ್ಕಂಥದ್ದು ಬಹುಶಃ ಇವರಿಗೆ ಈಗ ಏನಾಗಿದೆ ನಮ್ಮ ಸಣ್ಣ ಪುಟ್ಟ ವಿಚಾರಗಳನ್ನು ಎತ್ತಿಕೊಂಡು ಅವ್ರಿಗೊಂದು ಹಗಲು ಕನಸು ಕಾಣ್ತಾ ಇದ್ದಾರೆ ಅದಕ್ಕೆ ಮುಂದಕ್ಕೆ ನಾವು ಅದಕ್ಕೆ ಬರ್ತ ಬರ್ತೇವೆ ಅನ್ನುವಂಥ ಒಂದು ಅವ್ರದ್ದು ಒಂದು ಆಶೆ ಇದೆ ಅದನ್ನು ಇಟ್ಕೊಂಡು ಸಣ್ಣಪುಟ್ಟ ವಿಷಯಗಳನ್ನ ಎತ್ತಿಕೊಂಡು ಬಹುಶಃ ಈಗ ಈ ಹೇಳಿಕೆಯಲ್ಲಿ ಇದೆ ಈ ಅಶೋಕ ಅನ್ನುವಂಥ ಒಬ್ಬ ವ್ಯಕ್ತಿ ಬಹುಶಃ ರಸ್ತೆ ಸಾರಿಗೆ ಸಂಸ್ಥೆಯ ಮಂತ್ರಿ ಆಗಿದ್ದ ನಾನು ಅದ ನಂತರ ನಾನು ಕೂಡ ಮಂತ್ರಿ ಆಗಿದ್ದ ಸಾರಿಗೆ ಮಂತ್ರಿ ಆಗಿದ್ದೆ ಬಹುಶಃ ಸರ್ಕಾರದ ಕಡೆ ಅನೇಕ ಜಾಗ ಇತ್ತು ಅದನ್ನು ಖಾಸಗಿಯವರಿಗೆ ಮಾರಾಟ ಮಾಡಿದಂಥ ವ್ಯಕ್ತಿ ಮಂಗಳೂರಲ್ಲಿ ಕೂಡ ಒಂದು ಜಾಗ ಇತ್ತು ಬೆಂಗಳೂರು ಕಡೆ ಅದನ್ನು ಕೂಡ ಖಾಸಗಿ ಅವರಿಗೆ ಮಾಡಿರ್ತಕ್ಕಂಥದ್ದು ಇವರು ಇವರ ಏನು ಬಹುಶಃ ಇವರು ಅಧಿಕಾರದಿದ್ದಾಗ ಏನೆಲ್ಲ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ನಮ್ಗೆ ಗೊತ್ತಿರತಕ್ಕಂಥ ವಿಚಾರ ಇವತ್ತು ಪ್ರತಿಯೊಂದು ವಿಷಯದ ಸಣ್ಣ ಪುಟ್ಟ ವಿಷಯಗಳನ್ನು ಬಹುಶಃ ಜವಾಬ್ದಾರಿತವಾಗಿ ಮಾತಾಡದೆ ಇವರು ಮಾತಾಡ್ತಿದ್ದಾರೆ ಇವರು ನೈತಿಕತೆ ಇವರಿಗಿಲ್ಲ ಇವರ ಪಕ್ಷದಲ್ಲಿ ಏನು ಆಗ್ತಾ ಅಂತ ಹೇಳೋದನ್ನು ಅವರು ತಿಳ್ಕೊಳ್ಳಿ ಬಹುಶಃ ನಮ್ಮ ಪಕ್ಷದ ಏನು ವಿಚಾರಗಳ ಬಗ್ಗೆ ಮಾತಾಡ್ತಕ್ಕಂಥ ಅವರಲ್ಲಿ ಏನಾಗ್ತಾ ಇದೆ ಹೇಳಿ ನೋಡ್ಕೊಳ್ಳುವಂಥದ್ದು ಪಕ್ಷದ ವಿಚಾರದಲ್ಲಿ ಪಕ್ಷದ ವಿಷಯದಲ್ಲಿ ನಮ್ಮ ನಮ್ಮ ಪಕ್ಷದ ವಿಷಯ ನಾವು ನಾವು ನೋಡಿಕೊಂಡು ನಾನು ಮಾಡತಕ್ಕಂಥ ಆಗಿದೆ ಸರ್ಕಾರದ ವೈಫಲ್ಯವನ್ನು ಹೇಳ್ತಕ್ಕಂಥದ್ದು ಮಾಡಲಿ ಬಹು ಬದಲಾಗಿ ಇಂಥ ವಿಚಾರಗಳನ್ನ ಒಬ್ಬರ ವೈಯಕ್ತಿಕವಾಗಿ ಏಜೆಂಟ್ರು ಅಂತ ಹೇಳ್ತಕ್ಕಂಥದ್ದಕ್ಕೆ ನನ್ನ ಅದಕ್ಕೆ ವಿರೋಧ ಇದೆ ಯಾವುದೇ ಆಗಿಲ್ಲ ಈಗ ಭ್ರಷ್ಟಾಚಾರ ಅಂತೇಳಿದ್ರೆ ಒಬ್ಬ ಭ್ರಷ್ಟಾಚಾರ ಮಾಡಿದವನು ಅವನೇನು ಮಾತಾಡೋದು ಇವರು ಭ್ರಷ್ಟಾಚಾರ ಎಷ್ಟು ಮಾಡಿದೆ ಅಂತ ಹೇಳ್ದಕ್ಕಿ ಸುಮ್ಮ ಸುಮ್ಮನೆ ಅವರ ಮೇಲೆ ಆರೋಪ ಮಾಡತಕ್ಕಂಥ ಸರಿ ಇಲ್ಲ ಯಾವುದು ಈ ಇದು ಒಂದು ಇವರ ಪಕ್ಷದಲ್ಲಿರ್ತಕ್ಕಂಥ ಪ್ರಮುಖ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಇವರಿಗೆ ಉಸ್ತುವಾರಿಗಳಿದ್ದರು ಅವರನ್ನು ನೀವು ಯಾರು ಅವರು ಏಜೆಂಟ್ರುಂದು ಹೇಳಿದ್ರಿಗೆ ಸರಿ ಆ ಥರದಾಗ ಇದು ಸರಿಯಲ್ಲ ಅಂತ ಹೇಳ್ತಕ್ಕಂಥದ್ದು ಹೇಳುವಂಥದ್ದು ಇವತ್ತು ಇವರು ಏನು ಅಧಿಕಾರದಿದ್ದಾಗ ಅವ್ರು ಮಾಡಿರ್ತಕ್ಕಂಥ ದೊಡ್ಡ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥ ನಾನು ಹೇಳುವಂಥದ್ದು ಈ ಎಲ್ಲ ವಿಚಾರಗಳು ಬಂದದ್ದು ಮಂಗಳೂರು ಏರ್ಪೋರ್ಟ್ ಅಲ್ಲಿ ಆದಂತ ಘಟನೆ ಅದು ಸಣ್ಣ ವಿಷಯ